ಸಾಮಾಜಿಕ ಜಾಲತಾಣಗಳ ದುರ್ಬಳಕೆ ಕೋಮು ಸೌಹಾರ್ದತೆಗೆ ಧಕ್ಕೆ ತರುವ ಸಂದೇಶ ಹರಿಬಿಡುವವರ ವಿರುದ್ಧ ಕಠಿಣ ಕ್ರಮ ಡಿ ವೈಎಸ್ ಪಿ ಜೆ ಎಚ್ಚರಿಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೋಮು ಸೌಹಾರ್ದತೆಗೆ ಧಕ್ಕೆ ತರುವಂತಹ ಸಂದೇಶಗಳನ್ನು ಹರಿಬಿಡುವ ವ್ಯಕ್ತಿಗಳು ಯಾರೇ ಆಗಿದ್ದರೂ ಸಹ ಅಂತಹವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಹುಮ್ನಾಬಾದ್ನ ಡಿವೈಎಸ್ಪಿ ಜೆಎಸ್ ನೇಮಗೌಡ ಎಚ್ಚರಿಸಿದರು ಬಸವಕಲ್ಯಾಣ್ ನಗರದ ಸಿಪಿಐ ಕಚೇರಿ ಆವರಣದಲ್ಲಿ ಇಂದು ಗುರುವಾರ ಸಂಜೆ ಆರು ಮೂವತ್ತರವರೆಗೆ ಜರುಗಿದ ಶಾಂತಿ ಸಭೆಯ ನೇತೃತ್ವ ವಹಿಸಿ ಮಾತನಾಡಿದ ಅವರು ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಇಲಾಖೆಗೆ ಪ್ರತಿಯೊಬ್ಬರೂ ಸಹಕರಿಸಬೇಕು ಎಂದು ಮನವಿ ಮಾಡಿದರು ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳ ಬಳಕೆ ಹೆಚ್ಚಾದಂತೆ ಕೆಲವರು ಇದರ ದುರುಪಯೋಗ ಸಮಾಜದಲ್ಲಿ ಅಶಾಂತಿ ವಾತಾವರಣ ನಿರ್ಮಾಣ ಮಾಡುತ್ತಿದ್ದ ಇದರಿಂದ ಜಾತಿ ಜಾತಿ ಧರ್ಮ ಧರ್ಮಗಳ ಮಧ್ಯೆ ಜಗಳ ನಡೆದು ಕೋಮು ಸಂಘರ್ಷಕ್ಕೆ ಕಾರಣವಾಗುತ್ತಿದೆ ಎಂದ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಧಾರ್ಮಿಕ ವಿಷಯಗಳು ಸೇರಿದಂತೆ ಇಲ್ಲ ಸಲ್ಲದ ವಿಷಯಗಳ ಬಗ್ಗೆ ಮಾತನಾಡಿ ಕೋಮು ಭಾವನೆಗಳಿಗೆ ಧಕ್ಕೆ ತರುವ ಕೆಲಸ ಮಾಡುವ ವ್ಯಕ್ತಿಗಳು ಯಾರೇ ಆಗಿದ್ದರೂ ಸಹ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು ಸಭೆಯಲ್ಲಿ ಭಾಗವಹಿಸಿದ ತಹಸೀಲ್ದಾರ್ ಡಾಕ್ಟರ್ ದತ್ತಾತ್ರೇಯ ಗಾದ ಮಾತನಾಡಿ ಜಗತ್ತಿಗೆ ಸಮಾನತೆ ಸಂದೇಶ ಸಾರಿದ ಶರಣರ ನೆಲದಲ್ಲಿ ಪ್ರತಿಯೊಬ್ಬರು ಪರಸ್ಪರ ಶಾಂತಿ ಸಹೋದರತ್ವದ ಭಾವನೆಯಿಂದ ಬಾಳಬೇಕು ಹಬ್ಬ ಹರಿದಿನಗಳು ಸೇರಿದಂತೆ ಯಾವುದೇ ಸಂದರ್ಭದಲ್ಲಿಯೂ ಸಹ ಸಾಮಾಜಿಕ ಜಾಲತಾಣಗಳಲ್ಲಿ ಕೋಮು ಭಾವನೆಗಳಿಗೆ ಪ್ರಚೋದನೆ ನೀಡದೆ ಸಮಾಜಕ್ಕೆ ಉತ್ತಮ ಸಂದೇಶ ಸಾರಬೇಕು ಎಂದು ಸಲಹೆ ನೀಡಿದರು ನಗರಸಭೆ ಮಾಜಿ ಸದಸ್ಯ ರವೀಂದ್ರ ಕೊಳ್ಕೂರ್ ಮಾತನಾಡಿ ವಾಟ್ಸಪ್ ಫೇಸ್ಬುಕ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವರು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ ಕೆಲಸ ಮಾಡುತ್ತಿದ್ದು ಇದರಿಂದ ಸಮಾಜದಲ್ಲಿ ಪರಸ್ಪರ ದ್ವೇಷ ಭಾವ ಹೆಚ್ಚಾಗುತ್ತಿದೆ ಇಂಥವರ ಮೇಲೆ ಪೊಲೀಸ್ ಇಲಾಖೆ ಹದ್ದಿನ ಕಣ್ಣು ಇಟ್ಟು ಸೂಕ್ತ ಕ್ರಮ ಕೈಗೊಳ್ಳುವ ಮೂಲಕ ಇಲ್ಲಿ ಮತ್ತೊಂದು ಮಂಗಳೂರು ಆಗಲು ಬಿಡಬಾರದು ಎಂದು ಮನವಿ ಮಾಡಿದರು ಸಿಪಿಐ ಎಲಿಸಾಬ್ ಮಾತನಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿವೃದ್ಧಿ ವಿಷಯಗಳು ಸೇರಿದಂತೆ ಇತರ ವಿಷಯಗಳ ಬಗ್ಗೆ ಮಾತನಾಡಿದಲ್ಲಿ ಅದಕ್ಕೆ ಪೊಲೀಸ್ ಇಲಾಖೆಯಿಂದ ಯಾವುದೇ ಅಡ್ಡಿ ಇಲ್ಲ ಆದರೆ ಕೋಮು ಭಾವನೆಗಳು ಕೆರಳಿಸುವಂತಹ ಸಂದೇಶ ಸಾರಿದಲ್ಲಿ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು ಸಭೆಯಲ್ಲಿ ಭಾಗವಹಿಸಿದ ನಗರಸಭೆ ಪೌರಾಯುಕ್ತ ರಾಜು ಡಿ ಬಣ್ಕಾರ ನಗರ ಠಾಣೆ ಪಿಎಸ್ಸಿ ಅಂಬರೀಶ್ ವಾಗ್ಮಡಿ ಸೇರಿದಂತೆ ಪ್ರಮುಖರು ಮಾತನಾಡಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಸಹಕರಿಸಬೇಕು ಎಂದು ಮನವಿ ಮಾಡಿದರು ಬಗ್ಗೆ ಹೇಳಿ ಅವೆಲ್ಲ ಮಾಡ್ತೀರಿ ಸರ್ ಆ ಒಂದು ಸಿಚುವೇಷನ್ ಕ್ರಿಯೇಟ್ ಸರ್ ಅದ್ರ ಬಗ್ಗೆ ತಾವು ಅದಕ್ಕೆ ನಾನು ನಾನು ಸರ್ ಅದಕ್ಕೆ ಈಗ ಯಾರು ಸರ್ ಇಲ್ಲಿ ಹೇಳಿದ್ರು ಅಭಿವೃದ್ಧಿ ಬಗ್ಗೆ ಮಾತಾಡತಿತ್ತು ಅದ್ರ ಬಗ್ಗೆ ಇದಕ್ಕೆ ಸೋಷಿಯಲ್ ಮೀಡಿಯಾಗೆ ಮಾತಾಡ್ತಾ ಅವ್ರವ್ರ ಇದೆ ಅವ್ರು ಮಾತಾಡ್ರಿ ಮಂಗಳೂರು ಆಗಬಾರ್ದು ಅಂತ ಹೇಳ್ತಾ ಇದಾರೆ ಮಂಗಳೂರು ಆಗಿದೆ ಅಂತ ಮಂಗಳೂರು ಆಗಬಾರ್ದು ಏತಿ ಒಂದ್ ನಮಸ್ಕಾರ ಈ ದಿನ ಎಲ್ಲರೂ ಶಾಂತಿ ಸಭೆಗೆ ಆಗಮಿಸಿದ್ದಕ್ಕೆ ಪ್ರಸಾದ ಎಲ್ಲರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ ನಾವು ಗಣೇಶ ಹಬ್ಬ ಬೇರೆ ಹಬ್ಬಕ್ಕೆ ಶಾಂತಿ ಸಭೆ ಮಾಡ್ತೀವಲ್ಲ ಆ ಸ್ಪಿರಿಟ್ ಇದರಲ್ಲಿ ಸ್ವಲ್ಪ ಅಂದರೆ ಅಲ್ಲಿ ಏನಾಗಿರ್ತಿತ್ತು ಶಾಂತಿ ಸಭೆ ನಾವು ಮಾಡಬೇಕಾದ್ರೆ ಎಲ್ಲರೂ ತಯಾರಾಗಿ ನಾವೆಲ್ಲರೂ ಕರೆಕ್ಟಾಗಿ ಆಚರಣೆ ಮಾಡ್ಕೊಂಡು ಹೋಗ್ತಿದ್ದೀವಿ ಅಂತ ಹೇಳ್ತಿದ್ರಿ ಸೊ ನಮಗೆ ಯಾವುದೇ ಅಂಚಿಕೆ ಅಳುತ್ತಿಲ್ಲನೆ ಕಾರ್ಯಕ್ರಮ ಆಗ್ತಿದ್ವಿ ಅದೇ ರೀತಿ ಪೊಲೀಸ್ ಇಲಾಖೆಯಿಂದ ಮತ್ತೆ ನಾವು ಶಾಂತಿ ಸಭೆ ಮಾಡಿದ್ದೀವಿ ಆದರೂ ಕೂಡ ಒಂದಿಷ್ಟು ಗಲಭೆ ವಾತಾವರಣ ಆಗಿತ್ತು ಬಟ್ ನಿಮ್ಮೆಲ್ಲರ ಸಪೋರ್ಟಿಂದ ಮತ್ತು ಪೊಲೀಸ್ ಇಲಾಖೆ ಅವರ ಟ್ವೆಂಟಿ ಫೋರ್ ಅವರ್ಸ್ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಡಿಷನಲ್ ಎಸ್ ಪಿ ಸಾಹೇಬರು ಡಿ ಎಸ್ ಪಿ ಸಾಹೇಬರು ಎಲ್ಲರೂ ಸೇರಿ ಬಸವ ಕಲ್ಯಾಣದಲ್ಲಿ ನಾವು ಯಾವ ಥರ ಅನ್ನ ಸಂಬಂಧವಿದ್ದೀವಲ್ಲ ಆ ಭಾರತವನ್ನು ಕಾಪಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಅದಕ್ಕೆ ನೀವು ಎಲ್ಲರೂ ಸಹಕಾರ ಮಾಡಿದಿರಿ ಅದಕ್ಕೆ ತಾಲೂಕು ಆಡಳಿತ ಪರವಾಗಿ ನಿಮಗೆಲ್ಲರಿಗೂ ಧನ್ಯವಾದವನ್ನು ಕೋರುತ್ತೇನೆ